ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನೂರಾರು ಕಲಾವಿದರನ್ನ ಎಲೆಮರೆ ಕಾಯಿಯಂತೆ ಗುರುತಿಸಿ ಅವರಿಗೆ ಗೌರವಿಸಿ ಪ್ರೋತ್ಸಾಹ ಮಾಡುವಂಥ ಶಕ್ತಿ ಈ ಚಿಗುರು ಕಲಾವಿದರ ಬಳಗಕ್ಕೆ ಸಿಗಲಿ ಎಂದು ರಾಜ್ಯ ಪ್ರಶಸ್ತಿ ಪುರಸ್ಕೃತ ರಂಗಕರ್ಮಿ ಲಾಡ್ಲೆ ಸಾಬ್ ಶೇಖ್ ಹೇಳಿದರು. ಅವರು ಚಿಗುರು ಕಲಾವಿದರ ಬಳಗದ ವತಿಯಿಂದ ನಗರದ ಪುರಸಭೆ ಮುಂಭಾಗ ಮಂಗಳವಾರ ಹಮ್ಮಿಕೊಂಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಮತ್ತು ಪುನೀತ್ ನಮನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸಮಾಜ ಸೇವಕ ಶಾಂತಗೌಡ ಪಾಟೀಲ್ ನಡಹಳ್ಳಿ ಹಾಗೂ ಹಿರಿಯ ಕಲಾವಿದ ಸಿದ್ದು ನಾಲತ್ವಾಡ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ನ್ಯಾಯವಾದಿ ವಿಜಯ ಮಹಾಂತೇಶ್ ಶಾಲಿಮಠ, ಐಎನ್ಬಿಸಿ ಡಬ್ಲ್ಯೂಎಫ್ ರಾಜ್ಯಾಧ್ಯಕ್ಷೆ ಸಂಗೀತಾ ನಾಡಗೌಡ, ಹಾಸ್ಯ ಕಲಾವಿದ ಶ್ರೀಶೈಲ್ ಹೂಗಾರ್, ಸುಚಿತ್ ಚಳಗೇರಿ ಸೇರಿದಂತೆ ಮಾತನಾಡಿ, ಕಲಾವಿದರು ನಡೆಸಿಕೊಂಡು ಬರುವ ಈ ಕಾರ್ಯಕ್ರಮ ಬಹಳ ಅದ್ಭುತವಾದದ್ದು. ವಿಶೇಷವಾಗಿ ಅವರ ಹಣ ಹಾಕಿ ಮಾಡುವ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಸಹಾಯ ಸಹಕಾರ ನೀಡುವುದರಿಂದ ಮತ್ತಷ್ಟು ಉತ್ತಮವಾಗಿ ಕಾರ್ಯಕ್ರಮ ಮಾಡಲು ಅನುಕೂಲ ಆಗುತ್ತದೆ. ಉತ್ತರ ಕರ್ನಾಟಕ ಭಾಗದ ಕಲಾವಿದರಿಗೆ ಹೆಚ್ಚು ಪ್ರೋತ್ಸಾಹ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಲಭಿಸಲಿ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ವೇಳೆ ಕಲಾವಿದರಾದ ವಿನಾಯಕ್ ಭಟ್ಟ, ಜ್ಯೋತಿ ಗುಳೇದಗುಡ್ಡ, ಮಂಜು ಕುಕ್ನೂರ್ ಸೇರಿದಂತೆ ವಿಶೇಷ ಹಾಡುಗಳನ್ನು ಹಾಡುವ ಮೂಲಕ ರಸಮಂಜರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬೆಳಗ್ಗೆ ಚಿಗುರು ಕಲಾ ಬಳಗದಿಂದ ಹಮ್ಮಿಕೊಂಡ ಆರೋಗ್ಯ ತಪಾಸಣೆ ಶಿಬಿರವನ್ನು ಮುದ್ದೇಬಿಹಾಳ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಚೈತ್ರ ಆರೋಗ್ಯ ಶಿಕ್ಷಣ ಸೇವಾ ಟ್ರಸ್ಟ್ ಮದ್ರಿ, ಅರ್ಜುನ್ ಆಸ್ಪತ್ರೆ ಮುದ್ದೇಬಿಹಾಳ, ವಿಜಯ್ ಮಹಂತ ರಕ್ತನಿಧಿ ಕೇಂದ್ರ ಇಳಕಲ್, ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರ ಇವರ ಸಮ್ಮುಖದಲ್ಲಿ ನಡೆದ ಆರೋಗ್ಯ ಮತ್ತು ಕಣ್ಣು ತಪಾಸಣೆ ನೂರಾರು ಜನ ಸದುಪಯೋಗ ಪಡೆದುಕೊಂಡರು. ಇನ್ನು ಹದಿನಾರು ಜನ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದರು. ಚಿಗುರು ಕಲಾ ಬಳಗದಿಂದ ವಿಶೇಷ ಮೆರವಣಿಗೆ ಜರುಗಿತು. ಅಗಲಿದ ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ ಅವರಿಗೆ ಮೌನಾಚರಣೆ ಮೂಲಕ ಆತ್ಮಕ್ಕೆ ಶಾಂತಿ ಕೋರಿದರು. ಈ ವೇಳೆ ವೇದಿಕೆ ಮೇಲೆ ಗುರುಲಿಂಗಪ್ಪಗೌಡ ಪಾಟೀಲ್, ಸದಾಶಿವ ಮಠ, ರವಿ ಅಮರಣ್ಣವರ ಮತ್ತು ಮದ್ರಿ ಕಲಾವಿದರಾದ ಮುನೀರ್ ಅವಟಿಗೇರ್, ಶರಣು ಅಮರಣ್ಣವರ, ಹನುಮಂತ್ ಮಾಲಿಂಗ್ಪುರ್, ಮಲ್ಲು ತಟ್ಟಿ, ನಿಜಾಂ ಬಾಗೇವಾಡಿ, ಎಸ್ ಕೆ ಘಾಟಿ, ಆಟೋ ಕುಮಾರ, ದೀಪಾ ರತ್ನಶ್ರೀ, ಗುರು ಅಗಸ್ಬಾಳ, ಮಂಜು ಉಪ್ಪಲ್ದಿನಿ, ಭರತ್ ಉಪ್ಪಲ್ದಿನಿ, ವಿಷ್ಣು ಲಮಾಣಿ, ಚಂದ್ರು, ಶಾಂತ ನಾಗೂಡ, ಸುಜಾತ ಸಿಂಧೆ, ಸಿದ್ದು ಹೆಬ್ಬಾಳ, ವೀರೇಶ್ ಡವಳಗಿ, ಸುನಿಲ್ ಬಿಸ್ನಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇನ್ನು ಹಾಸ್ಯ ಕಲಾವಿದ ಶ್ರೀಶೈಲ್ ಹೂಗಾರ್ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪುರಸಭೆ ಮುಂಭಾಗ ನಡೆದ ಕಾರ್ಯಕ್ರಮ.
ಕಲಾವಿದರ ಕೊಡುಗೆಯನ್ನ ಕೊಟ್ಟಂತ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ, ಈಗಾಗಲೇ ನಮ್ಮ ಅಣ್ಣ ಶ್ರೀಶೈಲ್ ಹೂಗಾರ್ ಅವರು ಹೇಳಿದ್ರು, ಮುದ್ದೇಬಿಹಾಳ ಮುದ್ದೇಬಿಹಾಳ ತಾಲೂಕಿನ ಕೊಡುಗೆ ಬಹಳ ದೊಡ್ಡದಿದೆ. ನೂರಾರು ಕಲಾವಿದರನ್ನ ಎಲೆಮರೆ ಕಾಯಿಯಂತೆ ಇರುವಂತ ಕಲಾವಿದರನ್ನ ಗುರುತಿಸಿ ಅವರಿಗೆ ಗೌರವಿಸಿ ಅವರಿಗೆ ಪ್ರೋತ್ಸಾಹ ಮಾಡುವಂತ ಶಕ್ತಿ ಆ ಚಿಗುರು ಕಲಾ ಸಂಘ ಸಿಗಲಿ. ಆ ಶ್ರೀಶೈಲ್ ಹೂಗಾರಣ್ಣವರ ಎಲ್ಲ ಮಿತ್ರ ಮಂಡಳಿಗೆ ನನ್ನ ಅನಂತ ಅನಂತ ನಮಗನ ನಮನಗಳನ್ನು ಹೇಳ್ತಾ, ಪ್ರತಿ ವರ್ಷ ನೀವು ಇದೇ ಕಾರ್ಯಕ್ರಮವನ್ನ ಹೇಳಿದ್ರೆ ಬಹಳ ಖುಷಿ ಆಯ್ತು.
ಕನ್ನಡದ ಕಲೆ, ಕನ್ನಡದ ಪರಂಪರೆ, ಸಂಸ್ಕೃತಿ, ಇಲ್ಲಿಯ ವಾಸ್ತುಶಿಲ್ಪ, ಕನ್ನಡದ ಪರಾಕ್ರಮ ಇಡೀ ಭಾರತಕ್ಕೆ ಮಾದರಿ. ಅದು ಬರೇ ಭಾರತಕ್ಕೆ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಪರಿಚಯಿಸಿದರೆ ಕನ್ನಡ ನಾಡಿನ ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಹೋದಂತ ಅನೇಕ ದೊರೆಗಳು ಬಹಳ ಜನ ನಮಗೆ ಗೊತ್ತಿಲ್ಲ. ಕರ್ನಾಟಕದ ಮೊದಲನೆಯ ರಾಜಮನೆತನ ಅಂತಂದ್ರೆ ನಾವು ಕದಂಬರು ಅಂತ ಹೇಳ್ತೀವಿ. ಅನೇಕ ವರ್ಷಗಳವರೆಗೆ ಆಳಿ ಹೋದರು ಮಯೂರವರ್ಮ. ನಾವೆಲ್ಲ ಇತಿಹಾಸ ಓದ್ತಾ ಇರ್ತೇವೆ. ನಾ ಇನ್ನೊಂದು ಮಾತು ಹೇಳಕ್ ಬಯಸ್ತಾ ಇದ್ದೇನೆ. ಇವತ್ತು ನೋಡ್ರಿ, ತಮಿಳ್ನಾಡವ್ರಿಗೆ ಭಾಷೆಯ ಬಗ್ಗೆ ಎಷ್ಟು ಗೌರವ ಐತೆಪ್ಪ ಅಂತಂದ್ರೆ, ನೀವು ತಮಿಳ್ನಾಡಲ್ಲಿ ಹೋಗ್ರಿ, ಅವ್ರು ತಮ್ಮ ಭಾಷೆದಾಗ ಮಾತಾಡ್ತಾರೆ, ಒಟ್ಟ ಮಾತಾಡೋದಿಲ್ಲ ಅವ್ರು. ಒಟ್ಟ ಮಾತಾಡಿಲ್ಲ. ಅವ್ರ ಭಾಷೆದಾಗ ಹೋಗಿದೀವಿ, ಅಲ್ಲಿ ಹೋದಾಗ ನೋಡ್ತೀವಿ, ಬರೀ ತಮ್ಮ ಭಾಷೆದಾಗ ಮಾತಾಡ್ತಾರೆ. ಹಂಗಲ್ಲ, ನಾವಂದ್ರೆ ಇಂಗ್ಲಿಷ್ ಮಾತಾಡಕ್ ಹೋಗ್ತೀವಿ. ಅಂದ್ರೆ ಅವರು ಇಂಗ್ಲಿಷ್ ಭಾಷೆ ಎಲ್ಲಿ ಬಳಸ್ಬೇಕು ಅಲ್ಲಿ ಬಳಸ್ತಾರೆ. ಹೊರಗೆ ಬಂದ್ರಪ್ಪ ಅಂತಂದ್ರೆ ಅವರು ಏನ್ ಮಾತಾಡ್ತಾರೆ? ತಮ್ಮ ಭಾಷೆಯನ್ನ ಮಾತಾಡ್ತಾರೆ, ತಮಿಳು ಭಾಷೆ ಮಾತಾಡ್ತಾರೆ ಅವರು. ಆದ್ರೆ ನಾವ್ ಹಂಗಿಲ್ಲ. ಇವತ್ತು ಬೆಂಗಳೂರು ಏನಾಗ್ಬಿಟ್ಟದಪ್ಪ ಅಂತಂದ್ರೆ ಕನ್ನಡ ಮಾತಾಡೋ ಸಂಖ್ಯೆ ಕಮ್ಮಿ ಆಗ್ಬಿಟ್ಟು.
ಹುಡುಕಾಡ್ಕೊಂತ ಹೋಗ್ತಿತ್ತು ಜನ. ಅಂತ ಒಳ್ಳೆ ಹೆಸರು ತಂದವರು ನಮ್ಮ ರಾಜು ತಾಳಿಕೋಟೆಯವರು ಅಂತ ನಿಮ್ಗ ಹೇಳುವಂಥದ್ದು ಏನಿಲ್ಲ. ಅವರ ಪರಿಚಯ ಎಲ್ಲರಿಗೂ ಗೊತ್ತಿದ್ದು, ನಾನು ಸಹ ಗೊತ್ತಿದ್ದು. ಆದ್ರೆ ನಮ್ಮ ಶೇಖ್ ಮಾಸ್ಟರ್ ಹೆಚ್ಚಿಗೆ ಯಾರಿಗೂ ಇಲ್ಲಿ ಮುದ್ದೇಬಿಹಾಳ ತಾಲೂಕದಲ್ಲಿ ಗೊತ್ತಿದ್ದಿದ್ದಿಲ್ಲ. ಅವರು ಮುದ್ದೇಬಿಹಾಳ ತಾಲೂಕು ಲಿಂಗದಳ್ಳಿಯವರು. ಅವರ ಒರಿಜಿನಲ್ ಹೆಸರು ಲಾಡ್ಲೆ ಸಾಬ್ ಶೇಖ್ ಅವರು. ಅವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಇರಲಿ. ಈಗಾಗಲೇ ನಮ್ಮ ಅತಿ ಆತ್ಮೀಯ ಸ್ನೇಹಿತರು ತಾಳಿಕೋಟೆ ರಾಜು ಅವರು, ಯಾಕಂದ್ರೆ ನಾನು ಅವನು ಒಂದೇ ಚಡ್ಡಿ ಹಾಕ್ತಿದೀವಿ, ಆ ತರ ಸ್ನೇಹಿತರಿದ್ದೀವಿ. ಅವನ್ನ ನಾವು ಕಳ್ಕೊಂಡಿವಿ. ಆದ್ರೂ ಸಹ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಎಲ್ಲರಿಗೂ ಧನ್ಯವಾದಗಳು.
ಪಟ್ಟಣದಲ್ಲಿ ನಮ್ಮ ಚಿಗುರು ಕಲಾ ತಂಡ ಈಗ ನಾಲ್ಕು ವರ್ಷದಿಂದ ಹುಟ್ಟಿರ್ತಕ್ಕಂಥ ಈ ಚಿಗುರು ಕಲಾ ತಂಡ ಇವತ್ತು ಬಹಳ ಬಹಳವಾಗಿ ಬಹಳ ಅತ್ಯುತ್ತಮವಾಗಿ ಇದು ಚಿಗುರನ್ನು ಪಡಿತಾ ಇದೆ. ಇದು ಹೆಮ್ಮರವಾದರೂ ಕೂಡ ಪ್ರತಿ ವರ್ಷ ಇದರ ಚಿಗುರು ಹಾಗೆ ಚಿಗುರ್ತಾ ಇರುವಂತಕ್ಕಂಥದ್ದು. ಕರ್ನಾಟಕದಲ್ಲಿ ಇರ್ತಕ್ಕಂಥ ಮುದ್ದೇಬಿಹಾಳ ತಾಲೂಕಿನ ಕಲಾವಿದರನ್ನ ನೀವುಗಳೆಲ್ಲ ಇವತ್ತಿನ ದಿವಸ ಕರೆದು ಸನ್ಮಾನ ಮಾಡತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇದು ನನಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಸಂಸ್ಕೃತಿ ಅನ್ನತಕ್ಕಂಥ ಮಾತು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಪ್ರತಿ ವರ್ಷ ಆಚರಿಸ್ತೀವಿ. ಈ ಕನ್ನಡ ಅನ್ನುವಂಥ ಭಾಷೆ ಎಷ್ಟು ಸಾವಿರಾರು ವರ್ಷಗಳಿಂದ ಹುಟ್ಟಿ ಬಂದದ್ದು. ಇದರ ಲಿಪಿ ಸೌಂದರ್ಯ, ಈ ಭಾಷೆ ಸುಮಧುರ. ಕೆಲವೊಂದಿಷ್ಟು ಭಾಷೆಗಳಲ್ಲಿ ಲಿಪಿ ಮಾತ್ರ ಚೆನ್ನಾಗಿರ್ತಾವು, ಭಾಷೆ ಸುಮಧುರವಾಗಿರುವುದಿಲ್ಲ. ಆದ್ರೆ ನಮ್ಮ ಕನ್ನಡ ಭಾಷೆ ಮಾತನಾಡಲಿಕ್ಕೂ ಒಂದು ಸುಂದರ, ಸುಮಧುರ. ಅದೇ ರೀತಿ ಲಿಪಿ ಕೂಡ ಅತ್ಯಂತ ಸುಂದರ. ಆದ್ದರಿಂದಲೇ ನಮ್ಮ ನೋಟಿನಲ್ಲಿಯೂ ಕೂಡ ಏನಪ್ಪಾ ಅಂದ್ರೆ ನಮ್ಮ ಕನ್ನಡ ಭಾಷೆಗೆ ಒಂದು ಸ್ಥಾನಮಾನ. ಕನ್ನಡ ಭಾಷೆ, ನೆಲ, ಜಲ, ಇಲ್ಲಿರುವಂತ ಪ್ರೀತಿಯ ಜನರು ಇವತ್ತಿಗೂ ಏನಪ್ಪಾ ಅಂದ್ರೆ ಈ ಕನ್ನಡ ಉಳಿದು ಬಂದಂತ ಒಂದು ದಾರಿ ಏನದ.
ಕನ್ನಡ ಉಳಿಸ್ರಿ, ಕನ್ನಡ ಬೆಳೆಸ್ರಿ. ಮೊಟ್ಟ ಮೊದಲನೇದಾಗಿ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಕಳ್ಸೋದ್ ಬಿಡ್ರಿ, ಕನ್ನಡ ಸ್ಕೂಲಿಗೆ ಕಳಿಸ್ರಿ. ಅಂದ್ರೆ ನಮ್ಮ ಕನ್ನಡ ಏನು ಸ ಕನ್ನಡ ಸಾಹಿತ್ಯದ ಬಗ್ಗೆ ಆಗಲಿ, ಕನ್ನಡದ ಸವಿರುಚಿ ಊಟ ಮಾಡೋದಕ್ಕ ನಮ್ಗೆಲ್ಲರಿಗೆ ಗೊತ್ತಾಗ್ತದ. ಅದಕ್ಕೋಸ್ಕರ ಕನ್ನಡ ಶಾಲೆ ಬೆಳೆಸ್ರಿ, ಇಂಗ್ಲಿಷ್ ಶಾಲೆಗೆ ಕಳ್ಸೋದ್ ಬಿಡ್ರಿ ಅಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಯುವಕರು ಮುಂದೆ ಬರಬೇಕು, ಎಲ್ಲಾ ರಂಗದಲ್ಲಿ ಯುವಕರು ಸಾಧನೆ ಮಾಡಬೇಕು. ಒಂದೇ ಅಜೆಂಡಾ, ಯುವಕರು ಮುಂದೆ ಬರಲೇಬೇಕು. ಈ ಸಂದರ್ಭದಲ್ಲಿ ಯುವಕರ ಪರವಾಗಿ ನಾನು ಮಾತಾಡ್ತೇನೆ. ಮತ್ತು ಕನ್ನಡದ ಬಗ್ಗೆ ಒಂದು ಹೇಳ್ಬೇಕಂದ್ರೆ, ಬೆಂಗಳೂರಿನಿಂದ ಮಂಗಳೂರಿನವರೆಗೆ, ಕೋಲಾರದಿಂದ ಕಾರವಾರದವರೆಗೆ ಹತ್ತಿರುವ ಸುಂದರ ನಗರ ರಾಜಧಾನಿ ಬೆಂಗಳೂರು ನಗರ. ಇತ್ತ ರಾಜಾದಿ, ಇತ್ತ ಶಿವಾಜಿ, ಇತ್ತ ಎನ್ನಡ, ಇತ್ತ ಎಕ್ಕಡ, ಇತ್ತ ಎನ್ನಡ, ಇತ್ತ ಎಕ್ಕಡ, ಮಧ್ಯ ಗಡಗಡ ಸ್ವಲ್ಪ ಕನ್ನಡ ಬಂದ ಸೀಳಿ ಬಿಡು ಎಲ್ಲರ ಎದೆಯೊಳಗೆ ಕನ್ನಡ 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 ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಮುಂದೆ ಮಾತನಾಡಕ್ಕೆ ನನಗೆ ಇಲ್ಲಿ ಅವಕಾಶ ಮಾಡಿ.
ನಿಮ್ನೆಲ್ಲ ಸೇರಿಸಿರುವಂತ ಎಲ್ಲ ತಂಡದವರಿಗೆ ಮೊದಲ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ಇಪ್ಪತ್ತು ಜನ ಬೆಂಗಳೂರು ಅಂತ ಹೋದ್ರಪ್ಪ ಅಂದ್ರ ಒಂದ್ ಇಪ್ಪತ್ತ್ ಮೂವತ್ತು ಜನ ಒಂದ್ ವೇದಿಕೆ ದೊಡ್ಡ ಕಾರ್ಯಕ್ರಮ ನಡೀತದಪ್ಪ ಅಂತಂದ್ರು ಸಹಿತ ಈ ಜನ ಸೇರುದಿಲ್ಲ. ಅಂತ ಪರಿಸ್ಥಿತಿ ಇರುವಾಗ ಕನ್ನಡ ಉಳಿಸಲು ತಾವು ಜನ ಬಂದಿದ್ದಕ್ಕೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಇವತ್ತೇನಾದ್ರೂ ಕನ್ನಡ ಉಳಿಬೇಕಪ್ಪ ಅಂತಂದ್ರ ಇವತ್ತು ಚಿಗುರು ತಂಡ ಆಗಲಿ, ಅವ್ರಿಗೆಲ್ಲ ಮುನೀರ್ ಔಟಗಿರಿ ಆಗಿರ್ಬೋದು, ಶ್ರೀಶೈಲ್ ಹೂಗಾರ್ ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಶರಣು, ಅದೇ ರೀತಿಯಾಗಿ ಮುತ್ತು, ಆ ವಿನಾಯಕ್ ಭಟ್ ಹಿರಿಯರು ಬಹಳ ಜನ ಇಲ್ಲಿ ನಮ್ಮ ಹನುಮಂತ ಕಿರಣ ಕಿರಣ್ ಅವರು. ಇಲ್ಲೆಲ್ಲ ಎಷ್ಟು ಜನ ಅದಾರಪ್ಪ ಅಂದ್ರೆ ಬಹಳ ಜನ. ಇವರೆಲ್ಲ ನಮ್ಮನ್ನ ಇಲ್ಲಿ ವೇದಿಕೆ ಮ್ಯಾಗ ನಾವೆಲ್ಲ ಕಾಣಕತ್ತೀವಿ. ಯಾರಿಂದಪ್ಪ ಅಂದ್ರೆ ಅವರಿಂದ ಕಾಣಕತ್ತೀವಿ. ಇವತ್ತೆಲ್ಲರೂ ನಾವು ಕೊಡೋರಿನ ಬಹಳ ಜನ ಕೊಟ್ಟವ್ರು ಯಾರು ಕಾಣಕತ್ತೀವಿ. ಇಲ್ಲಿಂದ ಕೂತಾರ ಯಾರು ನಮ್ಮ ಮೊಮೆಂಟ್ ಅಂತ ಯಾರು ಮಾಡಿದ್ರು ಇವತ್ತು ಹೆಸರು ಇವತ್ತು ನೋಡಿ ಮುದ್ದೆ ಬೆಳೆದಾಗ ಅವ್ರು ಜನ ಬಹಳ ಜನ ಕೊಡುವಂತವ್ರು ಅದಾರ. ಕೊಡುವಂತವ್ರನ್ನ ಎಲ್ಲ ಗುರುತಿಸುವಂತವ್ರು, ನಮ್ಮನ್ನ ಕೊಡುವಂತವ್ರನ್ನ ಗುರುತಿಸಿದವ್ರು ಯಾರಪ್ಪ ಅಂದ್ರ ಇವ್ರು. ಯಾಕಂದ್ರೆ ಅವ್ರು ಕೇಳಿಲ್ಲ ನಾವು ಕೊಡ್ತಿದ್ದಿಲ್ಲ, ಈ ವೇದಿಕೆ ಮ್ಯಾಗ ಬರ್ತಿದ್ದಿಲ್ಲ. ನಮ್ಮನ್ನು ಸಹ ಗುರುತಿಸುವಂತ ಕೆಲಸ ಯಾರು ಮಾಡಕತ್ತಾರಪ್ಪ ಅಂದ್ರ ಈ ಕಲಾವಿದರು ಎಲ್ಲ ತಂಡದವರು, ಚಿಗುರು ತಂಡ ಬಹಳ ಜನ ಯಾರು ಹೆಸರು ಹೆಸರಿಲ್ಲ. ಟೈಮ್ ಮಾಡಾಗ ಮೇಡಮ್ ಅವರೆಲ್ಲ ಕೈ ಮಾಡತ್ತ.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಪುನೀತ್ ನಮನ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಚಿಗುರು ಕಲಾತ್ಮಕ ವೇದಿಕೆ ಮತ್ತು ಆ, ಚೈತ್ರ ಆರೋಗ್ಯ ಸಂಸ್ಥೆ ಮತ್ತು ಅನುಗ್ರಹ ಕಲ್ಯಾಣ ಆಸ್ಪತ್ರೆ ಆಸ್ಪತ್ರೆಯ ವೈದ್ಯರಿಂದ ಸಹಾಯದಿಂದ ಈ ಉಚಿತ ಆರೋಗ್ಯ ತಪಾಸಣೆ ಇಟ್ಟುಕೊಂಡು ಮತ್ತು ಇಲ್ಲೆಲ್ಲ ಅನ್ನಪ್ರಸಾದ ಸೇವೆಯನ್ನ ಮಾ- ಮಾಡಿ ಮಾಡಿರ್ತಾರೆ. ಪ್ರತಿಯೊಬ್ಬರಿಗೆ, ಈ ಮುದ್ದೇಬಿಹಾಳದ ಮಹಾ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಬರೀ ನವೆಂಬರ್ ಒಂದಕ್ಕೆ ಕನ್ನಡ ರಾಜ್ಯೋತ್ಸವ ಸೀಮಿತ ಇಲ್ಲ, ಪ್ರತಿ ತಿಂಗಳನ್ನ ಆಚರಣೆ ಮಾಡ್ತೀರಾ. ಅಥವಾ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ. ಈ ಆರೋಗ್ಯದ ಸದು ಸದುಪಯೋಗ, ಉಚಿತ ಆರೋಗ್ಯ ತಪಾಸಣೆ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಿ ಅಂತ ಹಾರೈಸಿ, ನಮ್ಮನ್ನ ನನ್ನ ಇಲ್ಲಿ ಕರೆಸಿ, ನಮ್ಮ ಇಲಾಖೆಯ ಒಂದು ಗೌರವ ಕೊಟ್ಟು ಇಲ್ಲಿ ಕರೆಸಿ ಎಲ್ಲ ಹಿರಿಯರಿಗೂ, ಎಲ್ಲ ಈ ಸಂಘಟಕರಿಗೂ ನಮಸ್ಕಾರ ಮಾಡ್ತೀನಿ.
ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ಬಿಡ್ರಿ. ಪುನೀತ್ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ.
ನೀನು ನಕ್ಕರೆ ನಾನು ನಗುವೆ, ಅತ್ತರೆ ಬಾಳುವೆನು. ನೀನು ನಕ್ಕರೆ ನಾನು ನಗುವೆ, ಅತ್ತರೆ ಬಾಳುವೆನು. ನಿನ್ನ ಉಸಿರಲೆ ಉಸಿರು ಬೆರೆತಿದೆ, ನಿನ್ನ ನಂದವಾಗಿರುವೆನು, ನಾ ನಿನ್ನ ಕಾರಣ ಬದುಕೆನು. ನಿನ್ನ ಕಂಗಳ ಬಿಸಿಯ ಹನಿಗಳ ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ, ನೂರು ನೆನಪು.